Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ದೇವರಹಳ್ಳಿಯ ಒಂದು ಐತಿಹಾಸಿಕ ದೇಗುಲವಾದ ಶ್ರೀ ಉಡುಗಿರಿ ಲಕ್ಷ್ಮೀ ರಂಗನಾಥ ದೇಗುಲದಲ್ಲಿ ದೇಗುಲದ ಅಭಿವೃದ್ಧಿಯ ಕುರಿತಂತೆ ಶಾಸಕ ಬ- ಬಸವರಾಜ ವಿ ಶಿವಗಂಗಾ ಗ್ರಾಮಸ್ಥರು ಮತ್ತು ದೇಗುಲದ ಸಮಿತಿಯ ಸದಸ್ಯರೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ದೇಗುಲದ ಅಭಿವೃದ್ಧಿಯ ಕುರಿತು ಕಾಮಗಾರಿಯನ್ನು ಪ್ರಾರಂಭಿಸುವುದಾಗಿ ಭರವಸೆ ನೀಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಣ್ಣ, ಅಲ್ಲ, ನಿಂತ ಹೇಳ್ರಿ.
ಇಂಜಿನಿಯರ್ ಹಂಗಾರೆ ನೀವು ಬೇಗ ಮಾಡಿಸ್ಬೇಕು. ನೀವು ಹೋಗ ಹಂಗೆ ಹೋಗೋದು. ಇಂಜಿನಿಯರ್ಗಳು ಹಿಂದೆ ಬರ್ರಿ.
ಅಣ್ಣ, ಸೈಡ್ ಆಗ್ರಿ ಅಣ್ಣ, ಸೈಡ್ ಆಗೋಣ ಆಯ್ತ್ಲಾಗೆ. ಹನುಮಂತಣ್ಣ, ಒಂಚೂರು ಸೈಡ್ ಆಗ್ರಿ.
ಅಲ್ಲ, ಅದಕ್ಕೆ ಒಂದು ಎಸ್ಟಿಮೇಟ್ ಮಾಡ್ಬಿಡಿ, ಸಪ್ರೇಟ್ ಮಾಡಿ, ಪೀಸ್ ಪೀಸ್ ಮಾಡಿ.
ಇದು ಏನಾಗ್ಬೇಕು ಸರ್? ಕಾಂಕ್ರೀಟ್ ಆಗ್ಬೇಕು.
ಕಾಂಕ್ರೀಟ್.
ಕಾಂಕ್ರೀಟ್ ಆಗ್ಬೇಕು.
ನಿಮ್ದವ್ರದ್ದು ಒಂದೇ ಇರುತ್ತೆ ಸರ್, ಲ್ಯಾಂಡ್ ಆರ್ಮಿ ಎಲ್ಲ ಒಂದೇ sir, P W S ಅಲ್ಲ, ಒಂದು ಮಾಡಿಸ್ಬಿಡಿ ಇದೊಂದು.
ಎಲ್ಲ same sir, union sir ಈಗ. ಹಾ, ಬಿಡ.
ಅವ್ರೇನೋ ಪೀಸ್ ಪೀಸ್ ಕೊಡ್ತಾರೆ, ಬಟ್ ನಮ್ದು ಬೇರೆ ತರ ಆಗ್ಬೇಕು. ಜಾಗ ಒಂದ್ ಕಡೆಯಿಂದ ಆಗ್ಬೇಕು ಒಂದು, ಎರಡನೇದು ಒಂದೇ ಮಾಡಲ್ಲಲ್ಲೇ ಕಟ್ಸ್ಬೇಕು. ಹ್ಮ್ ಅವ್ರ ಒಂಥರ ಕಟ್ಟಿ, ಇವ್ರ ಒಂಥರ ಕಟ್ಟರ. ತಿರುಪತಿ ಎಲ್ಲ ನೋಡ್ತೀವಲ್ಲ, ಎಷ್ಟು ಧರ್ಮಸ್ಥಳ ಆ ಥರ ಸಿಸ್ಟಮ್
ಅವ್ರದೇ ಪ್ಲಾನ್ ಇರ್ಬೇಕು, ದುಡ್ಡು ಕೊಡ್ಬೇಕು ಅವ್ರಷ್ಟೇ.
ಅಷ್ಟೇ.
ಯಾ ಯಾರೇ ಕಟ್ಟಕ್ ಬಂದ್ರು ಕಟ್ಟಕ್ ಕೊಡ್ಬೇಡ್ರಿ.
ಹಿಂಗ್ ಬರ್ಲಾ?
ಆಮೇಲೆ ಅದ್ರ
ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಆರ್ ಸಿ ಸಿ ಎಲ್ಲ ಸೋರಿಕೆ ಆಗ್ತಾ ಇದ್ದು, ಮಳೆಗಾಲ ಅತಿ ಹೆಚ್ಚು ಆಗಿದ್ದರಿಂದ ಈ ಬಾರಿ ಬಹಳ ಸೋರಿಕೆ ಆಗ್ತಾ ಇದೆ ಅಂತ ಕಂಡು ಬಂದಿತ್ತು. ಆದ್ರಿಂದ ಈ ಈ ದಿನ ಭೇಟಿ ಮಾಡಿ ಆ ಒಂದು ಸೋರಿಕೆಗೆ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟಂತ P W D, land army, ನಿರ್ಮಿತಿ ಕೇಂದ್ರ ಇಂಜಿನಿಯರ್ಗಳೆಲ್ಲ ಕರ್ಕೊಂಡು ಬಂದು ಆ ಸೋರಿಕೆಯನ್ನ ನಿಲ್ಸಕ್ಕೆ, ಯಾಕಂದ್ರೆ ಮಳೆಗಾಲ ಮುಗೀತು, ನೆಕ್ಸ್ಟ್ ಮಳೆಗಾಲ ಬರೋದ್ರೊಳಗೆ ಅದನ್ನ ನಿಲುಗಡೆ ಮಾಡಿಸ್ಬೇಕು ಅಂತ, ಜೊತೆಗೆ ದುರಸ್ತಿ ಮಾಡಿ, ಜೊತೆಗೆ ನಮ್ಮ ದೇವಸ್ಥಾನಕ್ಕೆ ಬರೋಂಥ ಭಕ್ತಾದಿಗಳಿಗೆ ಇಲ್ಲಿ ಏನು ಸೌ ಸೌಲಭ್ಯಗಳು ಬೇಕು, ನೀರಿನ ಸೌಲಭ್ಯಗಳಿರ್ಬೋದು, ಕೆಲವು ನಮ್ಮ ಏನು ರೂಮ್ಗಳಿದೆ ಅವೆಲ್ಲ ಶಿಥಿಲಗೊಂಡಿದೆ, ಅವನ್ನೆಲ್ಲ ರಿನಿವೇಟ್ ಮಾಡಿ, ಜೊತೆಗೆ ಒಂದು ಸ್ವಚ್ಛತೆ ಕಾರ್ಯಕ್ರಮದ ಬಗ್ಗೆ ಒಂದು ವಿಸಿಟ್ ಮಾಡಿ ಒಂದು ಭೇಟಿ ಕೊಟ್ಟಿದ್ದೀನಿ.
ಈಗ ಅಣ್ಣ, ಚೌಟ್ರಿಗೆ ಐದು ಕೋಟಿ ಏನೋ ಸ್ಯಾಂಕ್ಷನ್ ಆಗಿದೆ.
ಚೌಟ್ರಿಗೆ ಈ ಹಿಂದೆ ಸ್ಯಾಂಕ್ಷನ್ ಆಗಿತ್ತು, ಅದು ಟೆಕ್ನಿಕಲ್ ರೀಸನ್ನಿಂದ ಅದು ಏನು ಟೆಂಡರ್ ತಗೊಂಡವರು ಡೆತ್ ಆಗಿದ್ದಾರೆ, ಮರಣ ಹೊಂದಿರೋದ್ರಿಂದ ಅದನ್ನು ರೀಕಾಲ್ ಮಾಡಿಸಿ ಮತ್ತೀಗ ಟೆಂಡರ್ ಕರೆಸ್ತಾ ಇದ್ದೀನಿ.
ಈಗ ಈ ಸಿ- ತಾಲೂಕಿನಾದ್ಯಂತ ಈ- ಇಂಥ ದೇವಸ್ಥಾನಗಳಲ್ಲಿ ಸಮಿತಿಗಳನ್ನು ಇದುವರೆಗೂ ತಡ ಆಗ್ತಿದ್ದಾವೆ ಅಂತ ಇದನ್ನು.
ಇಲ್ಲ, ಅದು ತ- ಸಮಿತಿಗಳಿಗೆ ಇಷ್ಟು ವರ್ಷ ಅಂತ ಟೈಮ್ ಇರುತ್ತೆ. ಈ ಹಿಂದೆ ಮಾಡಿದಂಥ ಸಮಿತಿಗಳಿಂದ ಅವಧಿ ಮುಗಿದೇ ಇರೋಂಥ ಸಮಿತಿಗಳು ಯಾವುದೂ ಆಗಿಲ್ಲ. ಅವಧಿ ಮುಗ್ದಿರೋ ಅಂಥ ಸಮಿತಿಗಳನ್ನೆಲ್ಲ ಈಗ ಫಾರಂ ಮಾಡಕ್ಕೆ ಹೇಳಿದ್ದೀನಿ. ಒಳ್ಳೇದಾಗಲಿ ಎಲ್ರಿಗೂ. Thank you.